ಅವರಲ್ಲಿ ಕೇಳ್ತಾ ಇದ್ದೇನೆ.
ವಂದೇ ತುರಂಗವದನಂ ಶಶಿಬಿಂಬಸಂಸ್ಥಂ ಚಂದ್ರಾವದಾತಂ ಅಮೃತಾತ್ಮಕರೈಃ ಸಮಂತಾತ್ ಅಂಡಾಂತರಂ ಬಹಿರಪಿ ಪ್ರತಿಭಾಸಯಂತಂ ಶಂಖಾಕ್ಷಪುಸ್ತಕಸುಬೋಧಯುತಾಬ್ಜಬಾಹುಂ ನಸ್ತೋ ಮುಖಾದಪಿ ನಿರಂತರಮುದ್ಗಿರಂತಂ ವಿದ್ಯಾಃ ಅಶೇಷತಮಿತಾಬ್ಜಭವೇಶ ಮುಖ್ಯೈಃ ಸಂಸೇವ್ಯಮಾನಂ ಅತಿಭಕ್ತಿಭರಾನಮ್ರೈಃ ಲಕ್ಷ್ಮ್ಯಾಮೃತೇನ ಸತತಂ ಪರಿಷಿಚ್ಯಮಾನಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಯಸ್ಯ ವಾ ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ ಸೇವೆ तं ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಸತ್ಯಾಭಿಘ್ನಕರಾಬ್ಜೋತ್ಥಾನ್ 50 ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅತ್ಯಂತ ಶ್ರೇಷ್ಠವಾದ ಚತುರ್ವೇದಗಳ ಹೋಮ ಇಲ್ಲಿ ನಡೀತಾ ಇದೆ. ಪೂಜ್ಯ ಶ್ರೀನಿವಾಸಾಚಾರ್ಯರ ಷಷ್ಠಬ್ದಿ ನಿಮಿತ್ತ ಚತುರ್ವೇದ ಹೋಮಗಳು ಇಲ್ಲಿ ಅವರ ಸಂಕಲ್ಪದಂತೆ, ಅವರ ಮಕ್ಕಳು ಹೇಳಿದ್ರು ಅವರ ಗುರುಗಳ ಸಂಕಲ್ಪ ಇತ್ತು ಅಂತ. ಅವರ ಗುರುಗಳ ಸಂಕಲ್ಪ, ಅವರ ಸಂಕಲ್ಪದಂತೆ ಸಾಂಗವಾಗಿ ಇಲ್ಲಿ ಚತುರ್ವೇದದ ಹೋಮ ನಡೀತಾ ಇದೆ. ಇದರ ಮಹತ್ವ ಏನು ಅಂತ ತಮ್ಮೆಲ್ಲರಿಗೂ ಗೊತ್ತೇ ಗೊತ್ತಿರ್ತದೆ. ಆದರೂ ಸ್ವಲ್ಪ ನನಗೆ ತಿಳಿದ ಮಟ್ಟಿಗೆ ನಾನು ಇಲ್ಲಿ ಹೇಳಬೇಕು ಅಂತ ಇಚ್ಛೆ ಪಡ್ತೀನಿ. ಚತುರ್ವೇದ ಹೋಮಗಳ ಮಹತ್ವ ಎಷ್ಟು ಅಂತ. ಚತುರ್ವೇದಗಳ ಮಹತ್ವ ಅದು ಆಮೇಲೆ ನೋಡೋಣ. ಒಂದು ವೇದದ ಸಂಹಿತಾ ಸ್ವಾಹಾಕಾರವನ್ನು ಮಾಡಿದರೆ, ಒಂದು ವೇದದ ಹೋಮವನ್ನು ಮಾಡಿದ್ರೇ ಎಷ್ಟು ಫಲ ಇದೆ ಅಂತ. ಈಗ ನಾವು ಸಾಮಾನ್ಯವಾಗಿ ಹೋಮ ಅಂತಂದರೆ ನಮ್ಮ ತಲೆಯಲ್ಲಿ ಬರೋದು, ಈಗ ನಡೆಯೋದು ಯಾವುದು ಅಂದರೆ ಪವಮಾನ ಹೋಮ ಮತ್ತು ಶ್ರೀ ಸೂಕ್ತ ಹೋಮ, ಇದೇ ಈ ಹೋಮಗಳ ಹೆಸರಷ್ಟೇ ಕೇಳಿರ್ತೀವಿ ನಾವು. ಬೇರೆ ಹೋಮಗಳ, ಬೇರೆ ಯಾಗಗಳ, ಯಜ್ಞಗಳ ಹೆಸರು ಸಹಿತ ನಾವು ಕೇಳಿರೋದಿಲ್ಲ.
ಆದರೆ ವೇದಶಾಸ್ತ್ರಗಳು ಹೇಳ್ತದೆ, ಬ್ರಾಹ್ಮಣನಾದವನು ಬ್ರಾಹ್ಮಣನಾಗಿ ಹುಟ್ಟಿದ್ದ ಅಂದರೆ ಅವನು ವೇದದಲ್ಲಿ ಹೇಳಿದ ಎಲ್ಲ ಯಜ್ಞಗಳನ್ನು ಮಾಡಲೇಬೇಕು ಅಂತ. ನಾವು ಮಾಡ್ತೀವಿ, ವೈಶ್ವದೇವ ಮಾಡ್ತೀವಿ, ಅದೊಂದು ಯಜ್ಞ. ಅಥವಾ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸ್ತೀವಿ, ಅದೊಂದು ಮನುಷ್ಯ ಯಜ್ಞ. ದೇವರ ಪೂಜೆ ಮಾಡ್ತೀವಿ, ದೇವಯಜ್ಞ. ಹೀಗೆಲ್ಲ ಯಜ್ಞಗಳನ್ನು ಮಾಡ್ತೀವಿ. ಆದರೆ ಇನ್ನೂ ಪ್ರಧಾನವಾದ ಅನೇಕ ಯಜ್ಞಗಳಿವೆ, ವೇದಗಳಲ್ಲಿ ಹೇಳಿದಂತಹ ಯಜ್ಞಗಳು. ಆ ಯಾವ ಯಜ್ಞಗಳಿಗೂ ಕೂಡ ಮಾಡೋದಿಲ್ಲ ನಾವು ಇವತ್ತು. ಎರಡು, ಒಂದು ಶ್ರೌತ ಯಜ್ಞ, ಸ್ಮಾರ್ತ ಯಜ್ಞ ಅಂತ. ಶ್ರುತಿಗಳು ಹೇಳುವಂತಹ ಯಜ್ಞಗಳು ಮತ್ತು ಸ್ಮೃತಿಗಳು ಹೇಳುವಂತಹ ಯಜ್ಞಗಳು. ಸ್ಮೃತಿಗಳು ಹೇಳುವಂತಹ ಯಜ್ಞಗಳನ್ನು ನಾವೆಲ್ಲಿ ಮಾಡ್ತೀವಿ? ಉದಾಹರಣೆಗೆ ಈಗ ಸಂಸ್ಕಾರಗಳಿವೆ, ಉಪನಯನ ಸಂಸ್ಕಾರ, ವಿವಾಹ ಸಂಸ್ಕಾರ, ಗರ್ಭಾಧಾನ ಸಂಸ್ಕಾರ ಅಥವಾ ಜಾತಕರ್ಮ ಮೊದಲಾದ ಅನೇಕ ಸಂಸ್ಕಾರಗಳು. ಇವೆಲ್ಲ ಅಲ್ಲಲ್ಲಿ ಹೋಮ ಮಾಡ್ತೀವಲ್ಲ, ಉಪನಯನ ಕಾಲದಲ್ಲಿ ಹೋಮ ಮಾಡ್ತೀವಿ, ವಿವಾಹ ಕಾಲದಲ್ಲಿ ಹೋಮ ಮಾಡ್ತೀವಿ. ಅವೆಲ್ಲವೂ ಕೂಡ ಸ್ಮಾರ್ತ ಯಜ್ಞಗಳು, ಸ್ಮೃತಿಯಲ್ಲಿ ಹೇಳಿದಂತಹ ಯಜ್ಞಗಳು. ಅದು ಸ್ವಲ್ಪ ಮಟ್ಟಿಗೆ ಇವತ್ತು ಉಳಿದಿದೆ. ಅದು ಕೂಡ ಏನೋ ಸಂಕ್ಷೇಪವಾಗಿ ಹೇಗೆ ಹೇಗೋ ಮಾಡಿ ಮುಗಿಸ್ತಾರೆ. ಆದರೆ ಎಷ್ಟೋ ಕಡೆ ಅದು ಉಳಿದಿದೆ. ಈ ಶ್ರೌತ ಯಜ್ಞಗಳು ಅಂತಿವೆ ನೋಡ್ರಿ. ಶ್ರುತಿ ಏನು ಯಾವ ಯಜ್ಞಗಳನ್ನು ಮಾಡ್ರಿ ಅಂತ ಹೇಳ್ತದೆ, ಆ ಯಜ್ಞಗಳನ್ನು ಇವತ್ತು ಯಾರೂ ಕೂಡ ಮಾಡೋದಿಲ್ಲ. ಬಹಳ ಕಡಿಮೆ, ಬಹಳ ಕಡಿಮೆ ಆಗಿದೆ. ಎಷ್ಟು ಯಜ್ಞಗಳನ್ನು ಹೇಳಿದೆ ಅಂದರೆ ಕೆಲವು ಯಜ್ಞಗಳನ್ನು ನಾವು ಪರಿಚಯ ಮಾಡ್ಕೊಳ್ಳೋಣ, ಹೆಸರನ್ನಾದ್ರೂ ಕೇಳೋಣ. ನಾವು ಬ್ರಾಹ್ಮಣರಾಗಿ ಹುಟ್ಟಿರೋದ್ರಿಂದ ಅದರ ಹೆಸರನ್ನಾದ್ರೂ ಕೇಳೋಣ. 16 ಯಜ್ಞಗಳು ಆಚಾರ್ಯರು ಹೇಳಿದರು, ರಾಜಸೂಯ ಯಾಗ ಅಂತ. 16ರಲ್ಲಿ ಅದೊಂದು. 16 ಯಜ್ಞಗಳನ್ನು ಶ್ರುತಿ ಹೇಳ್ತದೆ. ಯಾವ್ಯಾವುದು ಅಂದರೆ ಅದರಲ್ಲಿ ಎರಡು ಭಾಗ ಮಾಡ್ತಾರೆ, 7 7 ಅಂತ. 7 ಹವಿರ್ಯಜ್ಞಗಳು, ಇನ್ನು 7 ಸೋಮಯಜ್ಞಗಳು, ಸೋಮಯಜ್ಞ ಸಂಸ್ಥಾ ಅಂತ. ಮೊದಲೇ 7 ಯಾವುದು ಅಂದರೆ ಅಗ್ನ್ಯಾಧೇಯ ಯಜ್ಞ, ಅಗ್ನಿಹೋತ್ರ ಯಜ್ಞ, ಮತ್ತೆ ದರ್ಶಪೂರ್ಣಮಾಸ ಯಜ್ಞ, ಆಗ್ರಯಣಿ ಯಜ್ಞ, ಚಾತುರ್ಮಾಸ್ಯ ಯಜ್ಞ, ಮತ್ತೆ ಸೌತ್ರಾಮಣಿ ಯಜ್ಞ, ನಿರೂಢ ಪಶುಬಂಧ ಯಜ್ಞ ಅಂತ. ಹೀಗೆ ಇವೆಲ್ಲ 7 ಯಜ್ಞಗಳು ಹವಿರ್ಯಜ್ಞಗಳು. ಹವಿಸ್ ಅಂತಂದ್ರೆ ಈಗ ಸಮಿತ್ತಿನಿಂದ ಮಾಡುವಂತಹ ಅಥವಾ ತುಪ್ಪದಿಂದ ಅಥವಾ ಚರುವಿನಿಂದ ಮಾಡುವಂತಹ ಯಜ್ಞಗಳನ್ನ ಹವಿರ್ಯಜ್ಞಗಳು ಅಂತ ಕರೀತಾರೆ. ಇನ್ನು 7 ಯಜ್ಞಗಳು ಸೋಮಯಜ್ಞ ಸಂಸ್ಥಾ ಅಂತ. ಸೋಮಯಜ್ಞ ಅಂದ್ರೆ ಲತೆ ಅಂತ ಸಿಗತ್ತೆ, ಬಳ್ಳಿ. ಆ ಬಳ್ಳಿಯನ್ನು ತಂದು ಅದರ ರಸವನ್ನ ಹಿಂಡಿ ಅದರಿಂದ ಮಾಡುವಂತಹ ಯಜ್ಞ, ಅದೊಂದು ದೊಡ್ಡ ಪ್ರಕ್ರಿಯೆ ಉಂಟು. ಅವು ಮತ್ತೆ 7 ಸೋಮಯಜ್ಞ ಸಂಸ್ಥಾ ಅಂತ. ಅಗ್ನಿಷ್ಟೋಮ, ಅತ್ಯಗ್ನಿಷ್ಟೋಮ, ಮತ್ತೆ ಉಕ್ಥ, ಷೋಡಶಿ, ಅತಿರಾತ್ರ, ವಾಜಪೇಯ, ಆಪ್ತೋರ್ಯಾಮ ಅಂತ ಹೀಗೆ 7 ಸೋಮಯಜ್ಞಗಳು. ಇದಿಷ್ಟು ಬ್ರಾಹ್ಮಣರಿಗೆ ಸಂಬಂಧಪಟ್ಟ, ಬ್ರಾಹ್ಮಣರು ಮಾಡಲೇಬೇಕಾದಂತಹ ಯಜ್ಞಗಳು. ಇನ್ನು ರಾಜಸೂಯ ಯಜ್ಞ ಇದೆ ನೋಡ್ರಿ, ಇದು ಕ್ಷತ್ರಿಯರ ಯಜ್ಞ. ಇದು ಕ್ಷತ್ರಿಯರು ಮಾಡಬೇಕಾದಂತಹ ಯಜ್ಞ ರಾಜಸೂಯ ಮತ್ತು ಅಶ್ವಮೇಧ ಯಜ್ಞ. ಮಹಾಭಾರತ ಕಾಲದಲ್ಲಿ ರಾಜಸೂಯ ಯಜ್ಞವನ್ನು ಕೇಳ್ತೀವಿ, ಅಶ್ವಮೇಧ ಯಾಗವನ್ನು ದಶರಥ ಮಾಡ್ದ ಅಂತ ಕೇಳ್ತೀವಿ. ಹೀಗೆ 16 ಆಯ್ತು, 7 7 2, 16 ಯಜ್ಞಗಳಾಯ್ತು. ಇವತ್ತು ಇದರಲ್ಲಿ ಯಾವುದಾದ್ರೂ ಹೆಸರನ್ನು ನಾವು ಕೇಳಿದ್ದೀವ ಇವತ್ತು? ಇಲ್ಲ. ಆದರೆ ನಾನಿಲ್ಲಿ ಹೇಳಿ ಬಂದಿದ್ದೇನು ಅಂದರೆ, ಈ ಎಲ್ಲ ಯಜ್ಞವನ್ನು ಮಾಡೋದು ಒಂದು ಕಡೆ, ಈ ಒಂದು ಋಗ್ವೇದ ಹೋಮ ಅಂತ ಮಾಡೋದು ಒಂದು ಕಡೆ. ಈಗೇನು ಆಚಾರ್ಯರು ಋಗ್ವೇದ ಹೋಮ, ಯಜುರ್ವೇದ ಹೋಮ ಅಂತ ಏನು ಮಾಡ್ತಾ ಇದ್ದಾರೆ, ಅದನ್ನು ಮಾಡೋದ್ರಿಂದ ಈ ಎಲ್ಲ 16 ಯಜ್ಞಗಳನ್ನು ಮಾಡಿದ ಫಲ ಸಿಗ್ತದೆ. ಹೀಗಾಗಿ ಅಷ್ಟು ಮಹತ್ವಪೂರ್ಣವಾದಂತಹ ಯಾಗ ಇಲ್ಲಿ ನಡೀತಾ ಇದೆ. ಅವರು ಕೈಗೊಂಡು ವಿಶಿಷ್ಟವಾದ ರೀತಿಯಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕಾಗಿ ಯಾರು ಅದಕ್ಕೆ ಋತ್ವಿಜರಾಗಿ ಕೂತಿದ್ದಾರೆ ಅವರಿಗಂತೂ ವಿಶೇಷವಾದಂತಹ ಪುಣ್ಯ, ಮಹಾಪ್ರಸಾದ ದೇವರ ಅನುಗ್ರಹ ಆಗತ್ತೆ. ಅದಕ್ಕಾಗಿ ಸಹಕಾರ ಮಾಡಿದಂತಹ ಎಲ್ಲರಿಗೂ ಕೂಡ ವಿಶಿಷ್ಟವಾದಂತಹ ಒಂದು ಫಲ, ಮಂಗಳ ಅಂತ ಅನ್ನೋದು ಆಗತ್ತೆ ಅಂತ. ಹೀಗೆ ಒಟ್ಟು ಸಾಮಾನ್ಯವಾಗಿ ಹೇಳಿದೆ, ಈ ಯಜ್ಞಗಳು ಅಂತ ಬಂದರೆ ಬಹಳ ಇದೆ, ಅದರಲ್ಲಿ ಬಹಳ ಇದೆ. ಯಾಕೆ ಅಂದ್ರೆ ನೋಡ್ರಿ, ಎಷ್ಟು 7 ಯಜ್ಞ ಬರೀ ಹೆಸರು ಹೇಳಿದೆ, ಅದನ್ನು ಹೇಗೆ ಹೇಗೆ ಮಾಡೋದು? ಚಾತುರ್ಮಾಸ್ಯ ಅಂತಿದೆ. ಚಾತುರ್ಮಾಸ್ಯ ಅಂದ್ರೆ ಏನು? ನಾವು ಆಷಾಢ ಮಾಸ ಚಾತುರ್ಮಾಸ್ಯ ವ್ರತ ಅಂತ ಕೇಳಿರ್ತೀವಿ. ಅದಲ್ಲ, ಚಾತುರ್ಮಾಸ್ಯ ಯಜ್ಞ ಅಂತಿದೆ. ಚಾತುರ್ಮಾಸ್ಯ ಅಂದ್ರೆ 4 ಯಜ್ಞಗಳು. ಮತ್ತೆ ಅದರಲ್ಲಿ ವೈಶ್ವದೇವ, ವರುಣ ಪ್ರಕಾಶ, ಇದು ಸಾಕಮೇಧ, ಶುನಾಸೀರ್ಯ ಅಂತ ಚಾತುರ್ಮಾಸ್ಯ ಯಜ್ಞಗಳು, 4 ಯಜ್ಞಗಳು. ಅದನ್ನ ಒಂದು ವರ್ಷ ಮಾಡಬೇಕು. ಒಂದು ವರ್ಷ, ಒಂದು ಸಂವತ್ಸರ ಇಡೀ ಅದಕ್ಕಾಗಿಯೇ ಹೇಗೆ ಒಂದು ವಾರ ಸತತವಾಗಿ ನಡೆಸ್ಕೊಂಡು ಬಂದಿದ್ದಾರೆ, ಹಾಗೆ ಒಂದು ವರ್ಷ ಅದರ ಪ್ರಕ್ರಿಯೆ ಉಂಟು. ಅಷ್ಟು ಕಷ್ಟದ ಯಜ್ಞ. ಆ ಯಜ್ಞದ ಫಲ ಈ ವೇದದ ಹೋಮದಿಂದ ಬರುತ್ತೆ. ಯಜ್ಞಗಳು ನಾಲ್ಕು ವಿಧ: ಪ್ರಕೃತಿ ಯಜ್ಞ, ವಿಕೃತಿ ಯಜ್ಞ, ಪ್ರಕೃತಿ ವಿಕೃತಿ, ಮತ್ತು ಒಂದು ಪ್ರಕೃತಿನೂ ಅಲ್ಲ ವಿಕೃತಿನೂ ಅಲ್ಲ. ಹೀಗೆ ನಾಲ್ಕು ವಿಧವಾದ ಯಜ್ಞಗಳು ಉಂಟು. ಆ ನಾಲ್ಕು ವಿಧ ಜಗತ್ತಿನಲ್ಲಿ ನಾಲ್ಕೇ ವಿಧವಾದ ಯಜ್ಞಗಳು. ಎಲ್ಲಿ ವೇದ ಹೇಳ್ತದೆ, ವೇದ ಈ ರೀತಿಯಾಗಿ ಯಜ್ಞವನ್ನು ಮಾಡ್ರಿ ಅಂತ ಹೇಳ್ತದೆ. ಯಜ್ಞವನ್ನು ಮಾಡ್ರಿ ಅಂತ ಅಷ್ಟೇ ಹೇಳಿದೇನೆ, ಅದಕ್ಕೆ ಏನೇನು ಅಂಗಗಳನ್ನು ಹೇಳಬೇಕು ಅದೆಲ್ಲವನ್ನು ಹೇಳ್ತು ಅಂದರೆ ಅದನ್ನು ಪ್ರಕೃತಿ ಯಜ್ಞ ಅಂತ ಕರೀತಾರೆ. ಇನ್ನೊಂದು ಕೆಲವು ಕೇವಲ ಯಜ್ಞ ಮಾಡ್ರಿ ಅಂತ ಅಷ್ಟೇ ಹೇಳ್ತಾರೆ, ಹೇಗೆ ಮಾಡಬೇಕು ಬಿಡಬೇಕು ಗೊತ್ತೇ ಆಗೋದಿಲ್ಲ. ಅದಕ್ಕೆ ಮೇಲಿನ ಪ್ರಧಾನವಾದ ಯಜ್ಞವನ್ನು ನೋಡಿಕೊಂಡು ಇದನ್ನು ಮಾಡಬೇಕು, ಅದನ್ನು ವಿಕೃತಿ ಯಜ್ಞ ಅಂತ ಕರೀತಾರೆ. ಕೆಲವು ಪ್ರಕೃತಿನೂ ಹೌದು, ವಿಕೃತಿನೂ ಹೌದು, ಕೆಲವು ಪ್ರಕೃತಿನೂ ಅಲ್ಲ ವಿಕೃತಿನೂ ಅಲ್ಲ. ಹೀಗೆ ಅನೇಕ ವಿಚಾರಗಳು ಅಲ್ಲಿ ಬರ್ತದೆ. ಮತ್ತೆ ಯಜ್ಞವನ್ನು ಮಾಡುವಾಗ ಮೊದಲಿಗೆ ಅಗ್ನ್ಯಾಧಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ಅಗ್ನ್ಯಾಧಾನವನ್ನು ಮಾಡಬೇಕು ಅಂದರೆ ಅಲ್ಲಿ ಅಗ್ನಿಕುಂಡಗಳ ತಯಾರಿಯನ್ನು ಮಾಡ್ಕೋಬೇಕು. ಮೂರು ಅಗ್ನಿಕುಂಡಗಳನ್ನು ಹಾಕೋಬೇಕು. ಮೂರು ಅಗ್ನಿಕುಂಡಗಳನ್ನು ಹಾಕೋದು ಅಂದರೆ ಒಂದು ರೌಂಡ್ ಶೇಪಲ್ಲಿ ಇರಬೇಕು, ಇನ್ನೊಂದು ಸ್ಕ್ವೇರ್ ಆಗಿರಬೇಕು, ಇನ್ನೊಂದು ಬಿಲ್ಲಿನ ಆಕಾರದಲ್ಲಿ ಇರಬೇಕು. ಒಂದು ಗಾರ್ಹಪತ್ಯಾಗ್ನಿ, ಇನ್ನೊಂದು ಆಹ್ವನೀಯಾಗ್ನಿ, ಇನ್ನೊಂದು ದಕ್ಷಿಣಾಗ್ನಿ ಅಂತ. ಹೀಗೆ ಅದರ ಮಧ್ಯದಲ್ಲಿ ವೇದಿ ಅಂತ ಅದನ್ನು ತಯಾರಿ ಮಾಡ್ಕೋಬೇಕು. ಮತ್ತೆ ಆ ವೇದಿ ಅಂತ ಅನ್ನೋದನ್ನ ವೇದಿ ಅಂತ ಯಾಕೆ ಕರೀತಾರೆ ಅಂತ ಶತಪಥ ಬ್ರಾಹ್ಮಣದಲ್ಲಿ ಅನೇಕ ಶ್ರುತಿಗಳಲ್ಲಿ ಕಥೆ ಬಂದಿದೆ. ಹಿಂದೆ ಎಲ್ಲ ಅಸುರರು ಪ್ರಜಾಪತಿಯ ಮಕ್ಕಳು, ಸುರರು ಅಸುರರು ಇಬ್ಬರು ಪ್ರಜಾಪತಿಯ ಮಕ್ಕಳು. ಅಸುರರು ಏನು ಮಾಡಿದ್ರು ಅಂದ್ರೆ ಇಡೀ ಭೂಮಿಯನ್ನ ತಾವು ಕಬಳಿಸ್ಕೊಂಡ್ರು. ಕಬಳಿಸ್ಕೊಂಡು ಒಬ್ಬೊಬ್ಬ ಅಸುರರಿಗೆ ವಿಭಾಗ ಮಾಡಿಕೊಡ್ತಾ ಇದ್ರು. ನೋಡು, ಇದು ನಿಂದು, ಇದು ನಿಂದು, ಇದು ನಿಂದು ಅಂತ ಹೀಗೆ ಅಸುರರಿಗೆ ಕೊಡ್ತಾ ಹೋದ್ರು. ದೇವತೆಗಳಿಗೆ ಚಿಂತೆ ಆಯಿತು, ಅಲ್ಲ ಮತ್ತೆ ಇವರು ಎಲ್ಲ ಅಸುರರೇ ಮಾಡಿಕೊಂಡ್ರು ಅಂದ್ರೆ ನಮಗೇನು? ಅದಕ್ಕೆ ವಾಮನ ರೂಪಿಯಾದ ಪರಮಾತ್ಮನನ್ನು ಮುಂದೆ ಮಾಡಿಕೊಂಡು ಅಸುರರ ಹತ್ರ ಹೋದರು. ನೋಡಪ್ಪ, ನಾವು ಪ್ರಜಾಪತಿಗಳ ಮಕ್ಕಳು, ನೀವು ಪ್ರಜಾಪತಿಗಳ ಮಕ್ಕಳು, ಈ ಭೂಮಿಯ ಸ್ವತ್ತು ನಮ್ಮದು ಇದೆ, ಭೂಮಿ ಮೇಲೆ ನಮಗೂ ಸ್ವತ್ತಿದೆ ಅಂದಮೇಲೆ ನಮಗೂ ಕೊಡ್ರಿ ಅಂತ ಕೇಳ್ತಾರೆ ದೇವತೆಗಳು. ಆವಾಗ ಅಸುರರು ಮಾತ್ಸರ್ಯವನ್ನು ಪಡ್ತಾರೆ. ಮಾತ್ಸರ್ಯವನ್ನು ಪಟ್ಟು ಏನೋ ಒಂದು ವಂಚನೆ ಮಾಡಬೇಕು, ಮೋಸ ಮಾಡಬೇಕು ಅಂತ ಹೋಗ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಏನೂ ಬೇಡ, ಯಜ್ಞ ಮಾಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಭೂಮಿ ಕೊಡ್ರಿ ಸಾಕು. ಒಂದು ಯಜ್ಞ ಮಾಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ಭೂಮಿ ಕೊಡ್ರಿ. ಅದಕ್ಕೆ ಅವ್ರು ಹೇಳ್ತಾರೆ, ಈ ವಾಮನ ಇದ್ದಾನಲ್ಲ, ಇಷ್ಟೇ ಇಷ್ಟೇ ದುಂಡಗಿರ್ತಾನೆ ವಾಮನ. ಆ ವಾಮನನ್ನು ಮಲಗಿಸ್ರಿ, ಅವನ ಮಲಗಿಸಿದ್ರೆ ಆ ಎಷ್ಟು ಜಾಗ ಆಗ್ತದೋ ಅಷ್ಟನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಹೀಗಾಗಿ ಪೂರ್ವಾಭಿಮುಖವಾಗಿ ಮಲಗಿಸ್ತಾರೆ. ಮಲಗಿಸಿದ ಮೇಲೆ ಅಷ್ಟನ್ನ ಅಸುರರು ದೇವತೆಗಳಿಗೆ ಕೊಡ್ತಾರೆ. ಅದು ಕ್ರಮೇಣ ಅವರು ಅದನ್ನ ಯಜ್ಞ ಮಾಡ್ತಾ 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 ಅದನ್ನ ವಿಸ್ತಾರ ಮಾಡ್ತಾ ಮಾಡ್ತಾ ಎಲ್ಲವನ್ನು ಕೂಡ ಪಡೀತಾರೆ ದೇವತೆಗಳು. ಹೀಗಾಗಿ ಅವೇ ಸಂಸ್ಕೃತದಲ್ಲಿ ಅವೇ ಅದನ್ನ ಪಡೀತಾರೆ. ಆದ್ದರಿಂದ ಅದನ್ನ ವೇದಿ, ಯಾವುದನ್ನ ಪಡೆದ್ರೋ ಯಾವುದನ್ನ ವೇದನ ಮಾಡಿಕೊಂಡ್ರೋ ಅದನ್ನು ವೇದಿ ಅಂತ. ಹೀಗಾಗಿ ಆ ಭಾಗಕ್ಕೆ ವೇದಿ ವೇದಿ ಅಂತ ಹೆಸರು ಬಂತು ಅಂತ ಶ್ರುತಿ ಹೇಳುತ್ತೆ. ಶ್ರದ್ಧೆಯಿಂದ ಯಜ್ಞವನ್ನು ಮಾಡಬೇಕು. ಯಾವ ಮರದ ಬೇರು ಗಟ್ಟಿಯಾಗಿರಲ್ಲೋ ಆ ಮರ ಗಟ್ಟಿಯಾಗಿ ನಿಲ್ಲಲ್ಲ. ಹಾಗೆ ಈ ಯಜ್ಞ ಕರ್ಮಗಳಿಗೆ ಎಲ್ಲದಕ್ಕೂ ಬೇರೆ ಯಾವುದು, ಮೂಲ ಯಾವುದು ಅಂದರೆ ಶ್ರದ್ಧೆ. ನಮ್ಮ ಮನಸ್ಸಿನಲ್ಲಿ ಶ್ರದ್ಧೆ ಇತ್ತು ಅಂದರೆ ಅದೆಲ್ಲ ಸಫಲ ಆಗುತ್ತೆ. ಯೋವೈ ಶ್ರದ್ಧಾ ಅನಾರಭ್ಯ ಯಜತೆ, ಯೋವೈ ಶ್ರುತಿನೇ ಹೇಳ್ತದೆ, ಯೋವೈ ಶ್ರದ್ಧಾ ಅನಾರಭ್ಯ ಯಜತೆ. ಅಂತಹ ಶ್ರದ್ಧೆ ಇಲ್ಲದೆ ಮಾಡಿದಂತಹ ಯಜ್ಞ ಅದು ನಾ ಶ್ರೇಷ್ಠಾಯ ಶ್ರದ್ಧತೆ, ದೇವತೆಗಳು ಆ ಯಜ್ಞವನ್ನು ಸ್ವೀಕಾರ ಮಾಡಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಶ್ರದ್ಧೆ ಇರಬೇಕು. ಆಮೇಲೆ ಋತ್ವಿಜರು ಒಬ್ಬರು ಶಿಬಿರ ನಡೀತಾ ಇತ್ತು ನಮ್ಮ ಬೆಂಗಳೂರಿನಲ್ಲಿ. ಅಲ್ಲಿ ಒಬ್ಬರು ಬಂದು ತಮ್ಮ ಮಕ್ಕಳನ್ನು ಬಿಟ್ಟರು, ಮಗನನ್ನು ಬಿಟ್ಟರು. ಬಿಟ್ಟಾಗ ನಾನು ಕೇಳಿದೆ, ನಿಂದು ಯಜುರ್ವೇದನೋ ಋಗ್ವೇದನೋ ಅಂತ ಕೇಳಿದೆ. ಆಗ ಅವರು ಏನೋ ಋಗ್ವೇದ ಅಂತ ಹೇಳಿದ್ರು. ಸರಿ, ಅದಾದಮೇಲೆ ಆ ತಾಯಿ ಕೇಳಿದ್ರು, ಇದೇನು ನೀವು ಭೇದ ಭಾವನೆ ಮಾಡ್ತೀರಿ, ಅದರಲ್ಲೂ ಭೇದ ಭಾವನೆ, ಯಜುರ್ವೇದ ಋಗ್ವೇದ ಎಲ್ಲ ಒಂದೇ ಅಲ್ಲ, ಎಲ್ಲ ದೇವರು ಎಲ್ಲ ಧರ್ಮವನ್ನೇ ಹೇಳ್ತದೆ, ಎಲ್ಲ ಅದರಲ್ಲಿ ಏನು ಭೇದ ಭಾವನೆ ಮಾಡ್ತೀರಿ ನೀವು? ನನಗೂ ಒಂದು ಕ್ಷಣ ಏನು ಉತ್ತರ ಕೊಡಲಿ ಗೊತ್ತಾಗಿಲ್ಲ. ಹಾಗಲ್ಲ, ಎಲ್ಲವೂ ಒಂದೇ, ಅತ್ಯಂತ ಸತ್ಯ. ಆದರೆ ಹೇಳ್ತಾರೆ, ಯಾಕೆ ವೇದ ವಿಭಾಗ ಮಾಡಿದ್ರು ಅಂದರೆ, ನೋಡ್ರಿ, ನಾ ಇಷ್ಟೊತ್ತನ ಯಜ್ಞಗಳ ಹೆಸರು ಹೇಳ್ತಾನ, ಒಂದು ಯಜ್ಞ ಮಾಡಬೇಕು ಅಂದರೆ ಅದಕ್ಕೆ 4 ಜನ ಬೇಕೇ ಬೇಕು. ಒಂದು ಯಜ್ಞ ಮಾಡಬೇಕು ಅಂದ್ರೆ ಅದಕ್ಕೆ 4 ಜನ ಬೇಕೇ ಬೇಕು, 4 ಋತ್ವಿಜರು ಬೇಕೇ ಬೇಕು. ಯಾರು? ಹೋತ, ಅಧ್ವರ್ಯು, ಉದ್ಗಾತ, ಬ್ರಹ್ಮ ಅಂತ ಹೇಳಿ. ಅಂದ್ರೆ ಒಂದೊಂದು ಡಿಪಾರ್ಟ್ಮೆಂಟ್. ಹೋತ ಅಂದ್ರೆ ಏನು? ಹೋತ ಅಂದ್ರೆ ಮೊದಲು ಅಧ್ವರ್ಯು. ಅಧ್ವರ್ಯು ಯಾರು ಅಗ್ನಿಯಲ್ಲಿ ಆಹುತಿಯನ್ನ ಹಾಕ್ತಾನಲ್ಲ ಅವನು ಅಧ್ವರ್ಯು. ಆ ಅಧ್ವರ್ಯು ಇದು ಯಾರ ಕೆಲಸ ಅಂದ್ರೆ ಯಜುರ್ವೇದಿಯ ಕೆಲಸ. ಯಜುರ್ವೇದ ಯಾರು ಇರ್ತದಲ್ಲ ಅವರು ಹೋಮವನ್ನು ಮಾಡಬೇಕು, ಆಹುತಿಯನ್ನು ಹಾಕುವ ಕೆಲಸ ಅವರು. ಮತ್ತೆ ಹೋತ ಅಂತ ಇರ್ತಾನಲ್ಲ, ಅವನ ಕೆಲಸ ಏನು ಅಂದ್ರೆ ಅವನು ದೇವತೆಗಳನ್ನ ಸ್ತುತಿಪೂರ್ವಕವಾಗಿ ಕರಿಬೇಕು, ದೇವತೆಗಳನ್ನ ಸ್ತೋತ್ರ ಮಾಡಬೇಕು, ಸ್ತೋತ್ರ ಮಾಡಿ ದೇವತೆಗಳನ್ನ ಯಜ್ಞಕ್ಕೆ ಕರಿಬೇಕು. ಅಷ್ಟೇ ಅವನ ಕೆಲಸ, ಹೋತೃವಿನ ಕೆಲಸ. ಅದು ಋಗ್ವೇದಿಯಾದ ವ್ಯಕ್ತಿ ಮಾಡ್ಬೇಕದನ್ನ. ಆಮೇಲೆ ಉದ್ಗಾತ ಅಂತ ಇರ್ತಾನಲ್ಲ, ಆ ಉದ್ಗಾತ ಅನ್ನೋವನೇನ್ ಮಾಡಬೇಕು ಅಂದ್ರೆ ಹಾಡಬೇಕು. ದೇವತೆಗಳಿಗೆ ಎಲ್ಲರಿಗೂ ಸಂತೋಷ ಆಗುವಂತೆ ಸಾಮಗಾನವನ್ನು ಮಾಡಬೇಕು, ಸಾಮವೇದದಿಂದ ಹಾಡಬೇಕು. ಇದು ಉದ್ಗಾತವಿನ ಕೆಲಸ. ಇಷ್ಟೆಲ್ಲ ಆದರೆ ಆ ಯಜ್ಞ ಬ್ರಹ್ಮ ಏನು ಮಾಡಬೇಕು ಅಂದ್ರೆ ಆ ಮೂರೂ ಜನ ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಸಾವಧಾನವಾಗಿ ಅನ್ವೀಕ್ಷಣವನ್ನು ಮಾಡಬೇಕು. ಎಲ್ಲ ಕರ್ಮಗಳಿಗೆ ಅನುಜ್ಞೆಯನ್ನು ಬ್ರಹ್ಮನಿಗೆ ಕೇಳಬೇಕು. ಅನುಜ್ಞೆ ಕೊಡಪ್ಪ ಬ್ರಹ್ಮ ಅಂತ ಕೇಳಬೇಕು. ಅವನು ಓಂ ಅಂದ್ರೆ ಮುಂದೆ ಕರ್ಮವನ್ನು ಮಾಡಬೇಕು. ಹೀಗೆ ನಾಲ್ಕು ಜನ ಇದ್ರೆ ಯಜ್ಞ ಪರಿಪೂರ್ಣ ಆಗ್ತದೆ. ಹಂಗಾಗಿ ಅವರವ್ರ ಡಿಪಾರ್ಟ್ಮೆಂಟ್. ಈಗ ನೋಡ್ರಿ, ಎಲ್ಲಾರ್ದು ಎಲ್ಲ ಬೇರೆ ಇತ್ತು ಅಂದ್ರೆ ಯಾರು ಎಲ್ಲಿ ಕೂಡ್ಬೇಕು, ಯಾರು ಹೋತ್ರ ಆಗ್ಬೇಕು, ಯಾರು ಉದ್ಗಾತ್ರ ಆಗ್ಬೇಕು? ಋಗ್ವೇದಿ ಆದವನು ಹೋತ್ರ ಆಗಬೇಕು, ಯಜುರ್ವೇದಿ ಆದವನು ಅಧ್ವರ್ಯ ಆಗಬೇಕು, ಸಾಮವೇದಿ ಆದವನು ಉದ್ಗಾತ್ರ ಆಗಬೇಕು. ಒಂದರಲ್ಲಿ ಶ್ರಮ ಪಟ್ಟರೆ ಆಗ ಅವರಿಗೆ ಆ ಡಿಪಾರ್ಟ್ಮೆಂಟ್ ಕೊಡೋದು. ಎಲ್ಲ ಕಡೆ ನಡೆಯುವಂತಹದ್ದು, ಹೌದಲ್ಲ? ಯಾರು CA ಮಾಡಿರ್ತಾನೋ ಅವನಿಗೆ ಅಕೌಂಟ್ಸ್ ವಿಷಯದಲ್ಲಿ ಕೊಡ್ತಾರೆ. ಎಲ್ಲ ಒಂದೇ. ಆದರೆ ಆ ಒಂದು ವ್ಯವಸ್ಥೆಗಾಗಿ ಈ ವೇದ ವಿಭಾಗ ಹೊರತು ಇದು ಭೇದ ಭಾವನೆ ಅನ್ನುವಂತಹ ವಿಚಾರ ಅಲ್ಲ ಅಂತ ಅದನ್ನು ನಾವು ತಿಳಿಬೇಕು. ಹೀಗೆ ಇದು ಕೆಲವು ಕಡೆ ನಾಲ್ಕೇ ಪ್ರಧಾನ. ಇನ್ನು ಸೋಮಯಾಗಕ್ಕೆ ನೋಡಿದ್ರೆ 16 ಋತ್ವಿಜರು ಬೇಕಲ್ಲಿ, 16 ಋತ್ವಿಜರು. ಒಬ್ಬರಿಗೆ ಇಡೀ ದಿವಸ ಕೂತು ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೆ ಸಹಾಯಕರಾಗಿ ಅಲ್ಲಿ ಇಟ್ಕೋತಾರೆ. ಈಗ 16 ಅಂತ ಕೆಲವರು, 17 ಋತ್ವಿಜರು ಬೇಕು. ಕೆಲವೊಂದಕ್ಕೆ 5 ಋತ್ವಿಜರು, ಕೆಲವೊಂದಕ್ಕೆ 6 ಋತ್ವಿಜರು. ಹೀಗೆ ಸುಬ್ರಹ್ಮಣ್ಯ ಅಂತಿದ್ದಾರೆ, ಗ್ರಾವಸ್ತು ಅಂತಿದ್ದಾರೆ, ಹೀಗೆಲ್ಲ ಅನೇಕ ಋತ್ವಿಜರಿರ್ತಾರೆ ಒಂದೊಂದು ಯಜ್ಞಕ್ಕೆ. ಮತ್ತೆ ಕೊನೆಗೆ ಯಜ್ಞದ ಫಲ ಯಾವಾಗ ಬರ್ತದೆ? ಯಜ್ಞ ನ ಭ್ರಗುಂಶತೆ ಭ್ರಂಶತೆ ಅಂತ. ಯೋ ವೈ ಸಪ್ತದಶಂ ಪ್ರಜಾಪತಿ ಯಜ್ಞಂ ಅನ್ವಾಯತ್ತಃ ಪ್ರತಿವೇದ ಯಜ್ಞೇನ ತಿಷ್ಠತಿ ನ ಯಜ್ಞಾತ್ ಭ್ರಗುಂಶತೆ ಅಂತ. 17 ಅಕ್ಷರದ ಪ್ರಜಾಪತಿ ಎಂಬ ಯಜ್ಞ, ಪ್ರಜಾಪತಿ ಎಂಬ ಹೆಸರಿನ ಯಜ್ಞವನ್ನ ನಾವು ತಿಳಿಬೇಕು. ಈ 17 ಅಕ್ಷರ ಎಲ್ಲ ಯಜ್ಞಗಳಲ್ಲೂ ಇದೆ ಅಂತ ಯಾರು ತಿಳಿತಾರೋ ಅವನಿಗೆ ಯಜ್ಞದ ಫಲ ಅನ್ನೋದು ಪರಿಪೂರ್ಣವಾಗಿ ಲಾಭ ಆಗುತ್ತೆ. ಯಜ್ಞದಿಂದ ಅವನು ಭ್ರಷ್ಟನಾಗೋದಿಲ್ಲ ಅಂತ ಹೇಳ್ತಾರೆ. ಏನದು 17 ಅಕ್ಷರ ಅಂದರೆ ಆಶ್ರಾವಯ, ಆಶ್ರಾವಯ 4 ಅಕ್ಷರ, ಅಸ್ತು ಶ್ರೌಷಟ, ಅಸ್ತು ಶ್ರೌಷ ಶ್ರೌಷ 4 ಅಕ್ಷರ, 8 ಆಯಿತು. ಯಜ ಯಜ 10 ಅಕ್ಷರ. ಅದಾದ ಮೇಲೆ ಯೇ ಯಜಾಮಹೇ, ಯೇ ಯಜಾಮಹೇ 5, 15 ಆಯಿತು. ಮತ್ತೆ ವೌಷಟ, ವಂಶ 2, 17. ಹೀಗೆ ಈ 17 ಅಕ್ಷರಗಳು ಎಲ್ಲ ಯಜ್ಞಗಳಲ್ಲಿ ಇದೆ ಅಂತ ತಿಳಿಯಬೇಕು. ಅಂತ ಯಾರು ತಿಳಿತಾರೋ ಅವನ ಯಜ್ಞ ಪರಿಪೂರ್ಣ ಆಗತ್ತೆ. ಚತುರ್ಭಿಶ್ಚ ಚತುರ್ಭಿಶ್ಚ ದ್ವಾಭ್ಯಾಂ ಪಂಚಭಿರೇವ ಚ ಹೂಯತೆ ಚ ಪುನರ್ದ್ವಾಭ್ಯಾಂ ಸಮೇ ವಿಷ್ಣು ಪ್ರಸೀದತು ಅಂತ ಹೇಳಿದ್ದಾರೆ. ಹೀಗೆ ಉಂಟು. ಸರಿ, ಎಲ್ಲ ಶ್ರುತಿಗಳು ಹೇಳಿದಂತೆ ಯಜ್ಞಗಳನ್ನೆಲ್ಲ ಮಾಡ್ತೀವಿ. ಮುಂದೇನು ಅಂದರೆ ಮೋಕ್ಷ ಆಗೋದು ಭಗವಂತನ ಪ್ರಸಾದದಿಂದಲೇನೆ. ದಾನ ತೀರ್ಥ ತಪೋಯಜ್ಞ ಪೂರ್ವ ಸರ್ವೇಪಿ ಸರ್ವದಾ ಅಂಗಾನಿ ಹರಿಸೇವಾಯಾಂ ಭಕ್ತಿಸ್ವೇಕ ವಿಮುಕ್ತಯೇ. ಎಲ್ಲ ಈ ಯಜ್ಞದಿಂದ ಸಾಕ್ಷಾತ್ತಾಗಿ ಮೋಕ್ಷ ಸಿಗೋದಿಲ್ಲ, ಭಗವಂತ ಪ್ರಸನ್ನ ಆಗೋದಿಲ್ಲ. ಕೇಳ್ತೀವಲ್ಲ, ನವೇದ ಯಜ್ಞ ಭಗವದ್ಗೀತೆ, ನವೇದ ಯಜ್ಞ ಜಯನೈರ್ ನದಾನೈರ್ ನಚ ಕ್ರಿಯಾಭಿರ್ನ ತಪೋಭಿರುಗ್ರೈಃ ಏವಂ ರೂಪಶಕ್ಯ ಅಹಂ ಲೋಕೆ ದ್ರಷ್ಟುಂ ತ್ವದನ್ಯೇನ ಕುರು ಪ್ರವೀರ ಭಕ್ತ್ಯಾತ್ಮನನ್ಯೇನ ಲಭ್ಯ. ಅನನ್ಯವಾದ ಭಕ್ತಿಯಿಂದಲೇ ನಾನು ಪ್ರಾಪ್ತನಾಗ್ತೀನಿ ಅಂತ ಹೇಳ್ತಾರೆ. ಮತ್ತು ಹಾಗಾದ್ರೆ ಯಜ್ಞದಿಂದ ವ್ಯರ್ಥನ ಅಂದರೆ ಅಲ್ಲ, ಸರ್ವಥಾ ಅಲ್ಲ. ಈ ಯಜ್ಞದಿಂದ ಜ್ಞಾನಾಭಿವೃದ್ಧಿ ಆಗತ್ತೆ, ಭಕ್ತಿ ಬರುತ್ತೆ. ಭಕ್ತಿಗಾಗಿ ಯಜ್ಞ, ಭಕ್ತಿಯಿಂದ ದೇವರ ಪ್ರಾಪ್ತಿ. ಹೀಗೆ ಅಲ್ಲಿ ಅದನ್ನು ಹೇಳಿದ್ದಾರೆ. ಶ್ರೀಮದಾಚಾರ್ಯರು ಹೇಳ್ತಾರೆ, ಎಲ್ಲ ವೇದಗಳು ಯಜ್ಞಗಳನ್ನು ಮಾಡ್ರಿ ಯಜ್ಞಗಳನ್ನು ಮಾಡ್ರಿ ಅಂತ ಹೇಳ್ತದೆ. ದೇವರ ಮಹಿಮೆಯನ್ನು ಏನು ಕೊಂಡಾಡೋದೇ ಇಲ್ಲ ಅಂದರೆ ಸರ್ವಥಾ ಸರ್ವಥಾ ಅಲ್ಲ. ಎಲ್ಲ ವೇದಗಳು ಕೂಡ ದೇವರ ಮಹಿಮೆಯನ್ನೇ ಕೊಂಡಾಡೋದು ಹೊರತು ಯಜ್ಞಗಳನ್ನು ಹೇಳ್ತದೆ ಅದು ಸುಮ್ಮನೆ, ಅದು ಅಮುಖ್ಯವಾಗಿ ಹೇಳ್ತದೆ ಅಷ್ಟೇ. ಜ್ಯೋತಿಷ್ಠೋಮ ಯಾಗ ಮಾಡ್ರಿ, ಅಗ್ನಿಹೋತ್ರವನ್ನು ಮಾಡ್ರಿ, ಇವೆಲ್ಲವೂ ಕೂಡ ಅಮುಖ್ಯವಾದ ವಿಚಾರ. ಆದರೆ ಪ್ರಧಾನವಾಗಿ ಹೇಳುವುದು ದೇವರ ಮಹಿಮೆಯನ್ನೇ. ಅದಕ್ಕೆ ಅವರು ಹೇಳ್ತಾರೆ, ವಸಂತೆ ವಸಂತೆ ಜ್ಯೋತಿಷ ಯಜೇತ ಅಂತ.
ಅಂತಂದ್ರೆ ವಸಂತಿ, ವಸಂತಿ ಅಂದ್ರೆ ದೇವರು, ಜ್ಯೋತಿಷ ಅಂದ್ರೆ ದೇವರು, ಆಯಜೇತ ಅಂದ್ರೆ ದೇವರು. ಯಾಕೆ ಆಯಜೇತ? ಆಯಜೇತ ಅಂದ್ರೆ ಯಜ, ಯಜ ಅಂದ್ರೆ ಯಾಜಕರು. ಈಗ ನಮ್ಮ ಶ್ರೀನಿವಾಸಾಚಾರ್ಯರು ಅವರೆಲ್ಲ ಯಾಜಕರು. ಅವರಿಂದ ಆ ಸಮ್ಯಕ್ ಇತ ಪ್ರಾಪ್ತನಾಗ್ತಾನೆ ಪರಮಾತ್ಮ. ಆದ್ದರಿಂದ ಅವನು ಆಯಜೇತ ಅಂತ ಕರೀತಾರೆ. ಹೀಗಾಗಿ ಆಯಜೇತ ಅಂದ್ರೆ ಜ್ಯೋತಿಷ್ಠೋಮ ಯಾಗವನ್ನು ಮಾಡಬೇಕು ಅಂತ ಇಷ್ಟೇ ಅರ್ಥ ಅಲ್ಲ. ಆಯಜೇತ ಅಂದ್ರೆ ದೇವರು ಯಾಗ ಮಾಡಿದಂತಹ ಭಕ್ತರಿಂದ ಪ್ರಾಪ್ಯನಾಗ್ತಾನೆ ಅಂತ ಅರ್ಥ. ಸ್ವಾಹ, ಪ್ರತಿಯೊಂದು ಸ್ವಾಹ ಸ್ವಾಹ ಕೇಳ್ತೀವಿ. ಏನು ಸ್ವಾಹ ಅಂದ್ರೆ? ಸ್ವಾಹ ಅಂದ್ರೆ ದೇವರು. ಯಾಕೆಂದ್ರೆ ಸ್ವೀಯ ಮಾಹರತೆ ಯಸ್ಮಾತ್ ಸ್ವಾಹೇ ಇತ್ಯುಕ್ತೋ ಜನಾರ್ದನ. ಸ್ವೀಯ ಹಾಕುವ ತುಪ್ಪ, ಅಲ್ಲಿ ಹಾಕುವ ಕಟ್ಟಿಗೆಗಳು, ಏನೇ ಹಾಕಲಿ ಅಗ್ನಿಯಲ್ಲಿ ಅದೆಲ್ಲವೂ ಕೂಡ ನಮ್ಮದನ್ನು ನಾವು ಹಾಕ್ತೀವ ಅಲ್ಲ, ದೇವರದೇ. ದೇವರದನ್ನೇ ತಾನು ದೇವರೇ ಅದನ್ನು ಸ್ವೀಕಾರ ಮಾಡ್ತಾನೆ. ಸ್ವೀಯಂ ತನ್ನದನ್ನು ತಾನು ಸ್ವೀಕಾರ ಮಾಡ್ತಾನೆ. ಆದ್ದರಿಂದ ಸ್ವಾಹ ಅಂತ. ಸ್ವಾಹ ಸ್ವಾಹ ಪ್ರತಿಯೊಂದು ಸ್ವಾಹಕಾಲದಲ್ಲಿಯೂ ಕೂಡ ಈ ಅನುಸಂಧಾನ ಬರುವಂತೆ ಶ್ರೀಮದಾಚಾರ್ಯರು ಆ ಉಪದೇಶವನ್ನು ಮಾಡಿದ್ದಾರೆ. ಹೀಗಾಗಿ ಎಲ್ಲ ಪದಗಳು, ವೇದಗಳಲ್ಲಿರುವ ಎಲ್ಲ ಪದಗಳು ಕೂಡ ಭಗವಂತನನ್ನು ತಿಳಿಸ್ಕೊಡ್ತವೆ. ಹಂಗಂದ್ರೆ ಯಜ್ಞ ಇಲ್ವಾ ಅಂದ್ರೆ ಯಜ್ಞಾನುಷ್ಠಾನವನ್ನು ಮಾಡಬೇಕು, ಅಮುಖ್ಯ. ರಾಮ ಅಂತ ಹೆಸರಿಟ್ಟಿರ್ತಾರೆ, ಕೃಷ್ಣ ಅಂತ ಹೆಸರಿಟ್ಟಿರ್ತಾರೆ. ಯಾರಿಗೆ ಹೆಸರಿಟ್ಟಿರ್ತಾರಲ್ಲ ಆ ರಾಮ ಅನ್ನೋ ಶಬ್ದಕ್ಕೆ, ರಾಮ ಅನ್ನೋ ಹೆಸರಿಗೆ ಅವನೇ ಮುಖ್ಯನ? ಹೆಸರು ಮುಖ್ಯನ? ಮುಖ್ಯವಾಚ್ಯ ಅಲ್ಲ. ರಾಮ ಅಂದ್ರೆ ಅಯೋಧ್ಯ ರಾಮ, ಕೃಷ್ಣ ಅಂದ್ರೆ ಭಗವದ್ಗೀತೆಯ ಕೃಷ್ಣ, ಅವನ ಹೆಸರನ್ನೇ ಇಟ್ಟಿವಿ. ಹಂಗ ದೇವರ ಹೆಸರನ್ನ ಈ ಯಜ್ಞಗಳಿಗೆ ಇಟ್ಟಿವಿ ಅಷ್ಟೇ. ಶಿವಾಚಾರ್ಯ ಹೇಳೋದು ಯಜ್ಞಗಳಿಗೆ ದೇವರ ಹೆಸರನ್ನೇ ಇಟ್ಟಿವಿ, ಪ್ರಧಾನವಾಗಿ ದೇವರು. ಹೀಗಾಗಿ ಆ ಎಲ್ಲ ವೇದಗಳ ಮಂತ್ರವನ್ನು ಕೇಳಿದ್ರೆ ದೇವರ ಸ್ಮರಣೆ ಆಗಬೇಕು, ದೇವರ ಮೇಲೆ ಭಕ್ತಿ ಬರಬೇಕು, ಅದು ಪ್ರಧಾನವಾದದ್ದು. ಅದಕ್ಕೆ ಇದು ಅತ್ಯಂತ ಶ್ರೇಷ್ಠವಾದ ಸಾಧನ. ಕರ್ಮನ ಜ್ಞಾನ ಮಾತನೋತಿ ಅಂತ ಹೇಳಿದಂತೆ ಈ ಕರ್ಮದಿಂದ ಜ್ಞಾನ ಅನ್ನೋದು ಲಭಿಸ್ತದೆ. ಅಂತಹ ಅತ್ಯಂತ ಅತ್ಯಂತ ಉತ್ತಮವಾದಂತಹ ಕಾರ್ಯವನ್ನು ನಮ್ಮ ಪೂಜ್ಯ ಕಟ್ಟಿ ಶ್ರೀನಿವಾಸಾಚಾರ್ಯರು ಮಾಡ್ತಾ ಇದ್ದಾರೆ. ಅವರ ಮಕ್ಕಳು, ಅವರ ಅಣ್ಣ ತಮ್ಮಂದಿರು, ಅವರ ಶಿಷ್ಯರು, ಅವರ ಪರಿವಾರದವರು ಎಲ್ಲರೂ ಕೂಡ ಇದಕ್ಕೆ ವಿಶೇಷವಾದ ಅತ್ಯಂತ ಉತ್ಸಾಹದಿಂದ ಈ ಒಂದು ದೊಡ್ಡ ಉತ್ಸವವನ್ನು, ಯಾಗದ ಒಂದು ಉತ್ಸವವನ್ನೇ ನಡೆಸ್ತಾ ಇದ್ದಾರೆ. ಬಹಳ ಅದನ್ನೇ ಹೇಳಿದೆ, ಇದನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಬಹಳ ಆನಂದವಾಗುತ್ತೆ. ಕೃತಯುಗದಲ್ಲಿ ಇದ್ದೇವೇನೋ ಅಂತ ಅನಿಸುತ್ತೆ. ಹಾಗೆ ಅತ್ಯಂತ ಶ್ರೇಷ್ಠವಾದ ಮಟ್ಟದಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ನಾನು ಅವ್ರಿಗೆ ಹೇಳಿದ್ದು, ಈ ಏನು ಮಾಡಿದ್ದೀರಿ ಅದರ ಪುಣ್ಯವನ್ನು ಸ್ವಲ್ಪ ಆದರೂ ನನಗೆ ಕೊಡ್ರಿ, ನನಗೆ ನಮ್ಮ ವಿದ್ಯಾಪೀಠದ ಎಲ್ಲ ವಿದ್ಯಾರ್ಥಿಗಳಿಗೆ ಹೀಗೆ ಅದನ್ನು ಕೊಡ್ರಿ, ಸಮಾಜಕ್ಕೆ ಸಜ್ಜನ ಸಮುದಾಯಕ್ಕೆ ಅದು ಸಲ್ಲಬೇಕು, ಸನಾತನ ಧರ್ಮ ಇದು ಉಳಿಯಬೇಕು. ಹೀಗೆ ಅವರು ತಮ್ಮ ಶಿಷ್ಯರ ಕಡೆಯಲ್ಲಿ ಇದು ಬೆಳಿಬೇಕು. ಹೀಗೆ ಎಲ್ಲ ಕಡೆ ಚತುರ್ವೇದ ಯಾಗಗಳು, ಶ್ರೌತ ಯಾಗಗಳು, ಸ್ಮಾರ್ತ ಯಾಗಗಳು ಆಗಬೇಕು. ಹಾಗೆ ಈ ಸನಾತನ ಧರ್ಮ ಅನ್ನೋದು ಗಟ್ಟಿಯಾಗಿ ಬೇರೂರಿ ನಿಲ್ಲುವುದಕ್ಕೆ ಸಾಧ್ಯ. ಅದನ್ನು ಗುರುಗಳು ದೇವರು ಮಾಡಿಸಲಿ ಅಂತ ಗುರುಗಳಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಶ್ರೀಕೃಷ್ಣ ಅರ್ಪಣಮಸ್ತು.